ಕೆರೆ ತುಂಬಿಸ್ಬೇಕು ಅಂತಕ್ಕಂಥದ್ದು ಅವರೆಲ್ಲರ ಒಂದು ಮನವಿಗಳೇನಿತ್ತು, ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದಲ್ಲಿ ತಮ್ಮಣ್ಣವರು ಹಿಂದೆ ಮಂತ್ರಿಗಳಾಗಿ ಹಿಂದಿನ ಸರ್ಕಾರದಲ್ಲಿ ಕೂತು ಅವರೇನು ಹಲವಾರು ರೀತಿಯ ನೀರಾವರಿಯ ಸೌಲಭ್ಯಗಳು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವರದೇ ಆದಂಥ ಕೆಲವು ಚಿಂತನೆಗಳನ್ನ ಇಟ್ಕೊಂಡಿದ್ದಾರೆ. ಅವರು ಮೂಲತಃ ತಾಂತ್ರಿಕ ತಜ್ಞರಾಗಿಯೇ ಯಾವ ರೀತಿಯಲ್ಲಿ ಇವತ್ತು ನೀರಾವರಿ ಸೌಲಭ್ಯಗಳನ್ನು ಕೊಡ್ಬೋದು ಅಂತಕ್ಕಂಥ ಒಂದು ಅವರಲ್ಲಿ ಮಾಹಿತಿಗಳಿಟ್ಕೊಂಡಿದ್ದಾರೆ. ಅವರಿಗೆ ಇನ್ನೂ ಹಲವಾರು ರೀತಿಯಲ್ಲಿ ಇಲ್ಲಿ ನೀರಾವರಿಯ ಸೌಲಭ್ಯಗಳನ್ನು ಮಾಡಲಿಕ್ಕೆ ಮಂಡ್ಯ ಜಿಲ್ಲೆಯ ರೈತರಿಗೆ ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದು ಅವ್ರ ಭಾವನೆ. ಇವತ್ತು ಹಲವಾರು ವರ್ಷಗಳ ಒಂದು ಬೇಡಿಕೆ, ವೈಕುಂಠ ಏಕಾದಶಿಯ ಇಂಥ ಒಂದು ಪವಿತ್ರವಾದಂಥ ದಿನ ಈಡೇರ್ತಕ್ಕಂಥದ್ದು ಈ ಭಾಗದ ಕೆಸ್ತೂರು ಭಾಗದ ನಮ್ಮ ರೈತರು ಒಂದು ನೆಮ್ಮದಿಯ ಬದುಕನ್ನು ಆ ವಿಷ್ಣು ಎಲ್ರಿಗೂ ಕರುಣಿಸ್ಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸ್ತಾರೆ.
ಸರ್, ಜೇವರ್ಗಿ ಸರ್ ಜೇವರ್ಗಿ ಹೆದ್ದಾರಿಗೆ ಗುದ್ಲಿ ಪೂಜೆ
ಅವರು ಮಾಡಲೇಬೇಕಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು, ಅದು ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು.
ಮತ್ತೆ ಪುನಃ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು ಇದು ನಾನು ರಾಜಕೀಯ ಬೆರೆಸ್ಲಿಕ್ಕೂ ಹೋಗಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ನಾನು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಇದ್ದಾಗ, ಶಾಸಕರಿದ್ದಾಗ ನನ್ನ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಿದೆಯಲ್ಲ, ನಾನೇನಾದರೂ ಕಲ್ಲನ್ನು ಶಂಕುಸ್ಥಾಪನೆ ಮಾಡೋದಾಗಿದ್ದರೆ, ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡಿದರೆ, ಇಡೀ ರಾಜ್ಯದಾದ್ಯಂತ ನನ್ನ ಶಂಕುಸ್ಥಾಪನೆಯ ಕಲ್ಲುಗಳು ರಾಜಾರಸ್ ರಾಜಾರಿಸ್ತಾ ಇದ್ವು. ನಾನು ಎಂದೂ ಸಹ ನಾನು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆಯ ಕಲ್ಲುಗಳನ್ನು ಇಡಬೇಕು ಅಂತ ಹೇಳಿ, ಇಲ್ಲ ಪ್ರಚಾರ ಪಡಿಬೇಕು ಅಂತೇಳಿ ಎಂದೂ ಸಹ ನಾನು ಕೆಲಸ ಮಾಡಿಲ್ಲ. ನನ್ನ ಕರ್ತವ್ಯ ನಿರ್ವಹಿಸ್ತಕ್ಕಂಥದ್ರಲ್ಲಿ ನನ್ನ ಜವಾಬ್ದಾರಿ ಜನತೆ ನನಗೆ ಕೊಟ್ಟಾಗ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದು ನನ್ನ ಹವ್ಯಾಸ.
ಸರ್, ಕೇಂದ್ರದಿಂದ ಕೇಂದ್ರದಿಂದ ವಿಶೇಷ ಅನುದಾನ ತಂದ್ರೆ ನಾನೇ ಅಭಿನಂದಿಸ್ತೀನಿ ಅನ್ನುವಂತ ಮಾತಾಡಿದ್ರೆ ಸರ್.
ಸರ್ ಕೇಂದ್ರ ಸರ್ ಕೇಂದ್ರ ಸರ್ಕಾರ
ಅವರು ಅವರು ನನಗೆ ಅಭಿನಂದಿಸೋದು ಬೇಡ, ಪಾಪ ಅವ್ರಿಗಿದೆಯಲ್ಲ ಈಗ ಅವಕಾಶಗಳು.
ಅಂದ್ರೆ ರಾಜ್ಯದ ಕೂಡ
ಜಿಲ್ಲಾ ಉಸ್ತುವಾರಿ ಸಚಿವರು ಕೆ ರಾಜ್ಯದ ಮಂತ್ರಿಗಳಲ್ವೇ, ನಾನು ತರೋದು ಬಿಡೋದು ನನಗೆ ಅಭಿನಂದಿಸೋದು ಆಮೇಲೆ ಮಾಡ್ಕೊಳ್ಳೋಣ. ಮೊದಲು ಅವ್ರೇನು ಮಾಡಬೇಕು ಅದು ಮಾಡ್ಕೊಳ್ಳಿ, ಅವ್ರ ಕೆಲಸ ಮಾಡ್ಕೊಳ್ಳಿ.
ಅಂದ್ರೆ ಕ್ರೆಡಿಟ್ ಪಡಿ
ನಾನೇನು ಮಾಡಬೇಕು ನನ್ನ ಕೆಲಸ ನಾನು ಮಾಡ್ತೀನಿ, ಅವರಿಂದ ನಾನು ಮೆಚ್ಚುಗೆ ಏನು ಪಡಿಬೇಕಾಗಿಲ್ಲ.
ಸರ್ ಸರ್ ಕೇಂದ್ರ ಸರ್ಕಾರದ ಅನುದಾನ ಸರ್ ಅದು ಎರಡು ಕ್ರೆಡಿಟ್ ಪಡೆಯಕ್ಕೆ ಏನು ಮುಂದಾಗ್ಬಿಟ್ರ ಅಂತ ಉಸ್ತು ಉಸ್ತುವಾರಿ ಸಚಿವರು.
ಹ್ಞೂ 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 ನಾನು ಹೇಳದ್ನಲ್ಲ, ಇದು ಈ ರಾಜಕೀಯಕ್ಕೆ ನಾನು ಹೆಚ್ಚಿನ ಮಹತ್ವ ಕೊಡಲ್ಲ. ಇಂಥ ಒಂದು ಪಬ್ಲಿಸಿಟಿಗಳಿಗೆ ನಾನು ಅತ್ಯಂತ ಅದು ಅದರ ಬಗ್ಗೆ ನಾನು ಹೆಚ್ಚಿನ ಮಹತ್ವ ಕೊಡೋವನಲ್ಲ. ಅದರಿಂದ ಇವತ್ತು ಪಕ್ಕದಲ್ಲಿ ಚನ್ನಪಟ್ಟಣದಲ್ಲೇ ಇವತ್ತಿಲ್ಲಿ ತಮ್ಮಣ್ಣವರು ಕೆರೆ ಪೂಜೆಗೆ ಬರಬೇಕು ಅಂತ ಹೇಳಿದ್ರು ಬಾಗಿನ ಬಿಡಲಿಕ್ಕೆ. ನಾನು ನೂರಿಪ್ಪತ್ತಾರು ಕೆರೆ ನೀರು ಬಿಟ್ಟಿದ್ದು ನಾನು ಪ್ರಚಾರನೇ ತಗೊಳ್ಳಿಲ್ಲ. ನನ್ನ ಕಾಲದಲ್ಲಿ ನಾನು ನೀರು ಬಿಟ್ಟಂಥ ಕೆಲವು ತ ಖರ್ಚು ಹಣ ತೊಡಗಿಸಿ ಕೆಲಸ ಮಾಡಿದಂಥದ್ದು ಈಗಲೂ ಮೊನ್ನೆ ಒಂದು ನೋಡಿದೆ,
ಕಾವೇರಿ ಕಾವೇರಿ ತಂದು ಕಾವೇರಿನೇ ತಂದು ಶಿಂಷಾಕ್ಕೆ ಲಿಂಕ್ ಮಾಡೋದು.
ಈಗ ಅಲ್ಲಿ ಒಂದು ಪೂಜೆ ಮಾಡ್ಕೊಂಡು ಕುರಿ ಊಟ ಹಾಕ್ಸಿದ್ರು. ಆ ಕೆಲಸ ನಾನು ಎಂದೂ ಮಾಡಲ್ಲ. ನಾನು ಮಾಡೋದಾಗಿದ್ದರೆ ನೂರಿಪ್ಪತ್ತಾರು ಕೆರೆನಲ್ಲೂ ಕಾರ್ಯಕ್ರಮ ಮಾಡ್ಕೊಂಡು ಹೋಗಿದ್ರೆ ಜನಗಳ ಜೊತೆಯಲ್ಲಿ ಪ್ರಚಾರ ಸಿಗೋದು. ಪ್ರಚಾರ ಪಡೆಯೋಕ್ಕೆ ಹೋಗಲಿಲ್ಲ. ಅದರಿಂದ ನನಗೆ ಪ್ರಚಾರಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ತವ್ಯ ಮುಖ್ಯ, ಜನಗಳ ಬದುಕನ್ನು ಸರಿಪಡಿಸ್ತಕ್ಕಂಥದ್ದು. ಅವ್ರಿಗೆ ಇಷ್ಟೇ ಹೇಳೋದು, ನನಗೆ ಅಭಿನಂದಿಸೋದು ಬೇಡ. ಈಗ ಬರಬೇಕಾದ್ರೆ ಮದ್ದೂರಿನ ಹತ್ರ ಕೆಲವು ರೈತ ಮುಖಂಡರು, ನನ್ನ ಕಾಲದಲ್ಲಿ ರೈತರ ಸಾಲ ಮನ್ನಾ ಯೋಜನೆ ಅಂತಂದೆ. ಆ ಸಾಲ ಮನ್ನಾ ಯೋಜನೆಯಲ್ಲಿ ಇನ್ನೂ ನೂರ ತೊಂಬತ್ತು ಕೋಟಿ ರೈತರಿಗೆ, ಮಂಡ್ಯ ಜಿಲ್ಲೆ ರೈತರಿಗೆ ಹಣ ವಾಪಸ್ ಬಂದಿಲ್ಲ. ಈ ಸರ್ಕಾರಗಳು ಎರಡೂ ಸರ್ಕಾರಗಳು ಕೊಡಲಿಲ್ಲ. ಆ ಹಣ ಕೊಡಿಸ್ಬಿಟ್ಟು ಪುಣ್ಯ ಕಟ್ಕೊಳ್ಳಪ್ಪ ರೈತರ ಹತ್ರ ಅಂತ ಹೇಳ್ತೀನಿ ಅಷ್ಟೆ.
ಸರ್, ಜಾತಿ ಜಾತಿ ಗಣತಿ ಸರ್.
ಹಾಂ, ನಾನು ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿದ್ದು ರಾಜ್ಯದ ರಾಜ್ಯದ ಹೆದ್ದಾರಿಗಳನ್ನು ಕೆಲವು ಮೇಲ್ದರ್ಜೆಗೆ ಏರಿಸಿ ನ್ಯಾಷನಲ್ ಹೈವೇಯಿಂದ ಇವತ್ತು ಕೆಲಸವನ್ನು ಪ್ರಾರಂಭ ಮಾಡತಕ್ಕಂಥ ನಿಟ್ಟಿನಲ್ಲಿ ಮಾತನಾಡಿದ್ದೇನೆ. ಇವತ್ತು ಉದಾಹರಣೆಗೆ ಶ್ರೀರಂಗಪಟ್ಟಣದಿಂದ ಅರಸೀಕೆರೆ ರಸ್ತೆಯನ್ನು ಇವತ್ತು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದಿರ್ಬೋದು. ಮಂಡ್ಯದ ಅರ್ಧ ಭಾಗದ ರಿಂಗ್ ರಸ್ತೆ ಏನಿದೆ, ಔಟರ್ ರಿಂಗ್ ರೋಡು, ಅದಕ್ಕೆ ಚಾಲನೆ ಕೊಡ್ತಕ್ಕಂಥದ್ದಿರ್ಬೋದು. ಎರಡು ಸಾವಿರದ ಹದಿನಾರರಲ್ಲಿ ಮೂವತ್ತೆರಡು ಯೋಜನೆಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಎರಡು ಸಾವಿರದ ಹದಿನಾರು ಹದಿನೇಳು. ಆ ಯೋಜನೆಗಳನ್ನು ಏನಾದರೂ ಮಾಡಿ ಪ್ರಾರಂಭ ಮಾಡಿಸಿ ಮಾಡಿ ಅಂತಕ್ಕಂಥ ಒಂದು ಮನವಿ ಸಲ್ಲಿಸಲಿಕ್ಕೆ ಅವ್ರ ಹತ್ರಕ್ಕೆ ಹೋಗಿದ್ದೆ. ಕೆಲವೆಲ್ಲ ಸಕಾರಾತ್ಮಕ ಸ್ಪಂದಿಸಿದ್ದಾರೆ.
ಸರ್
ಸರ್, ಮಂಡ್ಯ ಜಿಲ್ಲೆಯಲ್ಲಿ
ಹ್ಞೂ
ಸರ್
ಜೆ ಡಿ ಎಸ್ಗೆ ಇದು ಕೊಡ್ತಾರೆ
ಪ್ರೋಟೋಕಾಲ್ ಕಾರಿನ ಬಗ್ಗೆ ಮಾತಾಡಿದ್ರಿ ಸರ್, ಪ್ರೋಟೋಕಾಲ್ ಕಾರಿನ ವಿಚಾರವಾಗಿ ಮಾತಾಡಿದ್ರಿ.
ಹಾಂ ನೋಡಿ, ನಾನು ಅವ್ರ ಕಾರು ಇವ್ರ ಕಾರು ಹತ್ತಲ್ಲ ಅಂತ ಎಲ್ಲೂ ಹೇಳೇ ಇಲ್ಲ. ನಾನು ಆ ವಿಷಯನೇ ಪ್ರಸ್ತಾಪ ಮಾಡಿಲ್ಲ. ಅವ್ರಿಗೆ ಯಾಕೋಯ್ತೋ ಗೊತ್ತಿಲ್ಲ. ನಾನೇ ಪತ್ರ ಬರ್ತೀನಿ, ಆ ಕಾರ್ ನಾನು ತಗೊಳ್ಳಲ್ಲ, ಯೂಸ್ ಮಾಡಲ್ಲ ಅಂತ. ಅದೇ ನಮ್ಮ ಅಪ್ಪನ ಆಸ್ತಿನ ಅದು, ಸರ್ಕಾರಿ ಕಾರು. ಅಧಿಕಾರ ಇದ್ದಾಗ ಕೊಟ್ಟು ಕೊಟ್ಟಿದ್ದು. ನಾನು ಮುಖ್ಯಮಂತ್ರಿ ಇದ್ದಾಗ ಎರಡನೇ ಬಾರಿ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗ ಸರ್ಕಾರಿ ಕಾರ್ನೇ ತಗೊಳ್ಳಿಲ್ಲ, ಡ್ರೈವರ್ನೂ ತಗೊಳ್ಳಿಲ್ಲ, ನಾನು ಸಂಬಳನೂ ಸರ್ಕಾರದಿಂದ ತಗೊಳ್ಳಿಲ್ಲ. ಆ ರೀತಿ ಕೆಲಸ ಮಾಡಿರೋನು. ಇದನ್ನು ಚಿಲ್ಲರೆ ರೀತಿಯಲ್ಲಿ ಈ ವಿಷಯಗಳನ್ನು ರಾಜಕೀಯವಾಗಿ ಬೆರೆಸ್ತಕ್ಕಂಥದ್ದು ಇದೆಯಲ್ಲ, ಅದರ ಅವಶ್ಯಕತೆ ಇಲ್ಲ. ನಾನು ಹೇಳದಂಥದ್ದು, ಸರ್ಕಾರಕ್ಕೆ ಯಾವುದಾದ್ರೂ ನೀವು ತೀರ್ಮಾನ ಮಾಡೋದಾದರೆ ಯಾವ್ದಾದ್ರು ಒಂದು ವೆಹಿಕಲ್ನ ನನಗೆ ಇದು ಶಾಶ್ವತವಾಗಿ ಕೊಡಬೇಕು, ನಾನಿರೋವರೆಗೆ ಅಧಿಕಾರದಲ್ಲಿ ಉಪಯೋಗ ಮಾಡಲಿಕ್ಕೆ. ಅದನ್ನು ಹೇಳಿದ್ದೇನೆ ಹೊರತು ನಾನು ಅವ್ರು ಯಾರೋ ಯೂಸ್ ಮಾಡಿದರು, ಇವ್ರು ಯಾರೋ ಯೂಸ್ ಮಾಡಿದರು, ಆ ಕಾರ್ ಹತ್ತಲ್ಲ ಈ ಕಾರ್ ಹತ್ತಲ್ಲ ಅಂತ ಹೇಳಿದ್ರು ಅಂತೇಳಿ ಇದೆಯಲ್ಲ, ಇಂಥ ಸಣ್ಣ ವಿಷಯವನ್ನು ಇವತ್ತು ಚರ್ಚೆ ಮಾಡ್ತಕ್ಕಂಥ ಈ ಸಂಸ್ಕೃತಿ ಇದೆಯಲ್ಲ, ಇದನ್ನು ಬಿಡೋದು ಒಳ್ಳೇದು.
ಸರ್ ಸರ್ ಜಾತಿ ಗಣತಿ ಸರ್, ಕ್ಯಾಬಿನೆಟ್
ಅಲ್ಲ, ಅವ್ರ ಉದ್ದೇಶ ಏನು ಸರ್? ಆ ಮಾತು ಆ ಮಾತು ಹೇಳ್ತಾ ಇದ್ರೆ ಅದ್ರ ಉದ್ದೇಶ ಏನು?
ಆಯ್ತು ಆಯ್ತು, ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಬೇಡ ಬಿಡಿ. ಈಗ ಪಾಪ ಏನೋ ಮಾತನಾಡ್ಕೋತಾರೆ, ಅದಕ್ಕೆಲ್ಲ ನಾನು ಉತ್ತರ ಯಾಕೆ ಕೊಡ್ತಾ ಹೋಗ್ಬೇಕು? ನನ್ನ ಆತ್ಮಕ್ಕೆ ನಾನು ಕೆಲಸ ಮಾಡಬೇಕು, ಆತ್ಮಸಾಕ್ಷಿಗೆ. ಅವ್ರನ್ನ ಮೆಚ್ಚಿಸೋಕೋ ಇಲ್ಲ ಇನ್ಯಾರನ್ನ ಮೆಚ್ಚಿಸ್ಲಿಕ್ಕೋ ಮಾಡೋಕ್ಕಾಗತ್ತೆ ನಾನು?
ಸರ್,
ಸರ್
sir
ಕ್ಯಾಪಿಟಲ್
sir ಈಗ
cabinet sir ಜಾತಿ ಗಣತಿ
J D S ಮೈತ್ರಿ ಧರ್ಮ ಪಾಲನೆ ಮಾಡ್ತಿಲ್ಲ sir.
sir K function K R S ಭರ್ತಿ ಆಗಿದೆ ಸರ್, ಒಳ್ಳೆ
Time ಆಯ್ತದಪ್ಪ. ಹಾಂ, ಇದಕ್ಕೆ ಹೇಳಿದ್ದು, ಇದನ್ನೇ ಇದನ್ನೇ ಹೇಳ್ತಾ ಇರೋದು. ನನಗೆ ಅಭಿನಂದನೆ ಸಲ್ಲಿಸೋದಿರಲಿ, ಆಲೆ ಬೀದಿ ಬೀದಿ ಈಗ ಭತ್ತದ ರೇಟ್ ಸಾವಿರದ ಎಂಟುನೂರ ಸಾವಿರದ ಏಳ್ನೂರಕ್ಕೂ ಬಂದೋಯ್ತು ಅಂತ ಹೇಳ್ತಾವ್ರೀಗ. ನಾನು ಕಳೆದ ವಾರ ಮೈಸೂರಿಗೆ ಬಂದಾಗ ಡಿ ಸಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ಜನ ಪ್ರತಿಭಟನೆ ಮಾಡ್ಲಿಕ್ಕೆ ಬೀದಿಗೆ ಇಳಿಯೋದಕ್ಕಿಂತ ಮುಂಚೆ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಅಂತ ಹೇಳಿ. ಇಲ್ಲ ಸರ್, ಹದಿನೈದನೇ ತಾರೀಕೊಳಗೆ ಮಾಡ್ತೀವಿ ಅಂತ ಹೇಳಿದರು. ಪಾಪ ಇನ್ನೂ ಗೋಣಿ ಚೀಲ ಖರೀದಿ ಮಾಡ್ತಾವ್ರೆ, ಅದು ಭತ್ತ ತುಂಬಿಸೋಕ್ಕೆ ಗೋಣಿ ಚೀಲ ಇಲ್ಲ ಸರ್ಕಾರದಲ್ಲಿ, ಗೋಣಿ ಚೀಲ ಖರೀದಿ ಮಾಡ್ತಾ ಇರ್ಬೇಕು.
ಸರ್ ಸರ್
ಸರ್ ಜಾತಿ ಗಣತಿನ ಮಂಡಿಸೋದಕ್ಕೆ ಸರ್ ಕ್ಯಾಬಿನೆಟ್ ಅಲ್ಲಿ ಪ್ರಿಪರೇಷನ್ ನಡೀತಾ ಇದೆ ಸರ್.
ನೋಡೋಣ, ಅದು ಏನೇನು ಮಾಡ್ತಾರೆ ನೋಡೋಣ ಅಂತ.
ಸರ್ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಧರ್ಮ ಪಾಲನೆ ಮಾಡ್ತಿಲ್ಲ ಅಂತೇಳಿ ಮಾಜಿ ಸಚಿವರೊಬ್ಬರು ಆರೋಪ ಮಾಡ್ತಾರೆ.
ನಾನು ಅದಕ್ಕೆಲ್ಲ ನಾನು ಸಾರ್ವಜನಿಕ ಉತ್ತರ ಕೊಡೋಕ್ಕಾಗುತ್ತಾ? ಬಂದು ಕೂತ್ರೆ ಇದು ಎದೆಗೆ ಕೂತು ಚರ್ಚೆ ಮಾಡೋಣಂತೆ ನಾಲ್ಕು ಗೋಡೆ ಮಧ್ಯದಲ್ಲಿ.
ಶಾಸಕರು ಶಾಸಕರು
ಇವೆಲ್ಲ ಇವೆಲ್ಲ ಹೊರಗಡೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ಏನು ಸಮಸ್ಯೆ ಇದೆ ನನ್ನ ಮುಂದೆ ಹೇಳಿದ್ರೆ ಸರಿಪಡಿಸೋಣಂತೆ.
ಶಾಸಕರು ಕಡೆಗಣಿಸ್ತಾ ಇದಾರೆ ಅಂತ ಸರ್.
Sir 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 Aishwarya Gowda ವಂಚನೆ ಪ್ರಕರಣ ಸರ್, ಅಂದ್ರೆ ಅದನ್ನ ಸಿಬಿಐ ವಹಿಸ್ಬೇಕು ಅಂತ ನಿಮ್ಮ ನಾಯಕರೇ ಅಂದಾನಿಯವರು ಕೂಡ ಒಂದು ಒತ್ತಾಯ ಮಾಡ್ತಾ ಇದಾರೆ ಸರ್.
ಅದೆಲ್ಲ ಬಿಟ್ಟಾಗೆ ನಮಗೆ ಬೇಡ. ಅವೆಲ್ಲ ಅದು ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವ್ರು ಹೇಳ್ಕೊಂಡವ್ರೆ, ಅದೆಲ್ಲ ನಾನು ಯಾಕೆ ಚರ್ಚೆ ಮಾಡಲಿ?
ಸಿಬಿಐ ಅಥವಾ ಇಡಿ ಅಲ್ಲ, ಸರ್ಕಾರ ಇದೇನು
ಬಣ ರಾಜಕೀಯ ಇಲ್ಲ ಅಂತ
ಹಾಂ
ಮುಚ್ಚಾಕುವಂತ ತಂತ್ರನ ಮಾಡ್ತಾ ಇದೆಯಾ ಅಂತ
ಹೇಳ್ತಿದ್ದಾರೆ ಸರ್.
ಹಾಂ
ಸರ್? ಸರ್
ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಇಲ್ಲ ಅಂತ ಹೇಳ್ತಿದ್ದಾರೆ, ಆದ್ರೆ ಡಿನ್ನರ್ ಪಾಲಿಟಿಕ್ಸ್ ನಡೀತಾ ಇರುವಂತದ್ದು ಸರ್.
ಹ್ಞೂ ಅದು ನೋಡಿ, ಅವ್ರ ಪಕ್ಷಕ್ಕೆ ಸೇರಿದಿರೋ ವಿಚಾರ.
ಆದ್ರೆ ಎಲ್ಲೂ ಹೊರಗಡೆ ಅವ್ರು ತೋರ್ಸ್ಕೊಂತ ಇಲ್ಲ.
ಡಿನ್ನರ್ ಮೀಟಿಂಗ್ ಸೇರ್ತಾರೋ ಇಲ್ಲ ಮತ್ತಿನ್ಯಾತಕ್ಕೆ ಸೇರ್ತಾರೋ ಅದು ನನಗೇನು ಸಂಬಂಧ? ಆದರೆ ಒಂದು ಹೇಳ್ತೀನಿ, ನಾನು ಮೊನ್ನೆ ಪರಮೇಶ್ವರವರ ಮನೆಯಲ್ಲಿ ಔತಣಕೂಟ ಅಂತ ಹೇಳ್ದಂಥದ್ದು ಏನಿದೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೊರಟಾಗ ಅವ್ರು ಹೇಳಿದ ಕಾರಣ ಎಸ್ ಸಿ ಎಸ್ ಟಿ ಯುವಕ ವಿದ್ಯಾರ್ಥಿಗಳಿಗೆ ಯಾವೊಂದು ಸ್ಕಾಲರ್ಶಿಪ್ ಕೊಡಬೇಕಾಗಿದೆ, ಸ್ಕಾಲರ್ಶಿಪ್ಗಳು ಕೊಟ್ಟಿಲ್ಲ, ಸ್ಕಾಲರ್ಶಿಪ್ಗಳು ಬಂದಿಲ್ಲ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ, ಅದರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸೇರ್ತಾ ಇದ್ದೇವೆ ಅಂತಕ್ಕಂಥ ಮಾತು ಹೇಳಿದ್ರು. ಅಂದರೆ ಕ್ಯಾಬಿನೆಟ್ ಇರೋದು ಯಾಕೆ? ಇವರು ಔತಣಕೂಟ ಮಾಡ್ಕೊಂಡು ಅದನ್ನು ಚರ್ಚೆ ಮಾಡ್ತೀರಾ? ಇಲ್ಲ ವಾಲ್ಮೀಕಿ ನಿಗಮದಲ್ಲಿ ದುಡ್ಡು ಹೊಡೆದವರಲ್ಲ, ಆ ದುಡ್ಡು ಬಂದಿಲ್ಲ ಅಂತ ಚರ್ಚೆ ಮಾಡೋಕ್ಕೆ ಅಂದ್ರೆ ಸೇರ್ತಾ ಇದ್ದೀರಾ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ದುಡ್ಡು ಆ ಶೇರ್ ಬಂದಿಲ್ಲ ಅಂತ ಅನ್ನೋದಕ್ಕೆ ಚರ್ಚೆ ಮಾಡ್ತೀರಾ? ಯಾವ ವಿಷಯಕ್ಕೆ ನೀವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಬೇಕು ಅವೆಲ್ಲ? ನೀವು ಔತಣಕೂಟ ಮಾಡ್ಕೊಂಡು ಅಲ್ಲ ಚರ್ಚೆ ಮಾಡಿ ಮತ್ತೆ ಕ್ಯಾಬಿನೆಟ್ ಮಿನಿಸ್ಟರ್ ಯಾಕೆ ಆಗಿದ್ದೀರಿ? ಎಸ್ ಸಿ ಎಸ್ ಟಿ ಸಮಾಜಕ್ಕೆ, ಆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಬರದೇ ಇದ್ದರೆ ಕ್ಯಾಬಿನೆಟ್ನಲ್ಲಿ ಪ್ರತಿ ವಾರ ಮಾಡ್ತಿರಲ್ಲ, ಅಲ್ಲಿ ಚರ್ಚೆ ಮಾಡಬೇಕು. ನೀವು ಮ ಔತಣಕೂಟ ಕರ್ಕೊಂಡು ಅಲ್ಲಿ ಚರ್ಚೆ ಮಾಡ್ತೀರ, ಅಲ್ಲಿ ಹೊರತು ಔತಣಕೂಟದಲ್ಲಿ ಏನು ಚರ್ಚೆ ಮಾಡ್ತೀರಿ ಅದ್ರ ಬಗ್ಗೆ? ಮತ್ತು ಕ್ಯಾಬಿನೆಟ್ ಇರೋದೇ ಅದಕ್ಕೆ, ಮುಖ್ಯಮಂತ್ರಿ ಇರೋದೇ ಅದಕ್ಕೆ.
ಸರ್ಕಾರ ಸರ್ಕಾರದ ಹೋರಾಟ ರೂಪಿಸ್ತಾ ಇದೆ.
ಇವರೆಲ್ಲ ಐಯಿಂದ ಮಹಾನ್ ನಾಯಕರುಗಳಲ್ವಾ? ಇಲ್ಲಿ ಔತಣಕೂಟ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರಾ ಸ್ಕಾಲರ್ಶಿಪ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ?
ಸರ್, ನೀವು ಸಂಕ್ರಾಂತಿ ಹಬ್ಬದ ಒಂದು ವಿಚಾರ ಹೇಳಿದ್ರು, ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಮಾತನಾಡ್ತೀನಿ ಅಂತ.
ಆಯ್ತು ನಡಿ. ಏನು ಹೇಳಿ?
ಇವೆಲ್ಲ ಬೆಳವಣಿಗೆ ನೋಡಿದ್ರೆ ಸರ್
ನಾನು ಮಾತಾಡೋಣ, ನಾನು ಸಂಕ್ರಾಂತಿ ಹಬ್ಬದ ನಂತರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
ಆಯ್ತು, ಎಲ್ರಿಗೂ ಶುಭಾಶಯ,
ಏನು ವಿಷಯ ಮಾತಾಡ್ಬೇಕು ಮಾತಾಡ್ತೀನಿ.
ಅಲ್ಲ, ಏನ್ ಸರ್ ಸರ್ಕಾರ
ಸಂಕ್ರಾಂತಿ ಶುಭಾಶಯ ಹೇಳ್ಬಿಡಿ ಎಲ್ರಿಗೂ.
ನಾನು ಸರ್ಕಾರ ಸರ್ಕಾರದ ಬೀಳುತ್ತೆ ಅನ್ನೋದು ಎಲ್ಲೂ ಹೇಳಿಲ್ಲ.
ಬೀಳುತ್ತೆ ಅಂತಾರ ಸರ್? ಏನ್
ನಾನೆಲ್ಲ ಹೇಳಿದ್ದೀನಿ ಸರ್ಕಾರ ಬೀಳುತ್ತೆ ಅಂತೇಳಿ. ಆಯ್ತು ನಡಿಯಪ್ಪ, ನೋಡೋಣ ಬನ್ನಿ ಮಾತಾಡೋಣ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.